mandya ಜಿಲ್ಲೆಯಲ್ಲಿ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ 20ರಿಂದ 3 ದಿನ ನಡೆಯಲಿರುವ ಸಮ್ಮೇಳನ. ಸಮ್ಮೇಳನದಲ್ಲಿ ಮಾಂಸಾಹಾರ ಭೋಜನಕ್ಕೆ ಹೆಚ್ಚಿದ ಒತ್ತಡ. ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ mandyaದಲ್ಲಿ ಪ್ರತಿಭಟನೆ. ಡಿಸಿ ಕಚೇರಿ ಎದುರು ಮೊಟ್ಟೆ ತಿಂದು ಬಾಡೂಟಕ್ಕೆ ಆಗ್ರಹ. ಬೇಳೆಯ ಜೊತೆ ಮೂಳೆಯೂ ಇರಲಿ, ಹಪ್ಪಳದ ಜೊತೆ ಕಬಾಬ್ ಇರಲಿ, ಮುದ್ದೆ ಬದನೆಕಾಯಿ ಗೊಜ್ಜಿನ ಜೊತೆ ಬೋಟಿ ಗೊಜ್ಜು ಬೇಕು. ಪ್ರತಿಭಟನಾ ನಿರತ ಪ್ರಗತಿಪರ ಮುಖಂಡರ ಒತ್ತಾಯ.
ಬರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ನಾವು ಮಾಂಸದೂಟ ಕೊಡಬೇಕಾಗಿದೆ.
ಈ ದೇಶದ ಬಹುಸಂಖ್ಯಾತ ಮಾಂಸಾಹಾರಿಗಳನ್ನ ಅವರು ಅವಹೇಳನ ಮಾಡ್ತಿದ್ದಾರೆ ಅಂತ.
mandya ಜಿಲ್ಲೆಯ ಜನ ಮನೆಗೊಂದು ಕೋಳಿ ಕೊಡಬೇಕು, ಊರಿಗೊಂದು ಕುರಿ ಕೊಡಬೇಕು ಅಂತ ಹೇಳಿ ಕರೆ ಕೊಡ್ತೀವಿ.
ಆಹಾರ ಅಸ್ಪೃಶ್ಯತೆಯನ್ನು ಆಚರಿಸಲಿಕ್ಕೆ ಹೊರಟಿರುವಂತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ನಡೆಯನ್ನ ನಮ್ಮ mandyaದ ಎಲ್ಲ ಪ್ರಗತಿಪರರು ಖಂಡಿಸ್ತಾ ಇದ್ದೇವೆ.
ಎರಡು ಆಹಾರ ಪದ್ಧತಿಯನ್ನು ಗೌರವಿಸ್ರಿ.
ಮಾಂಸಾಹಾರಿಗಳನ್ನು ಅವಮಾನಿಸುತ್ತಿರುವ ಜೋಶಿಗೆ ಹೇಳಿ ಧಿಕ್ಕಾರ.
mandyaದಲ್ಲಿ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಯೋದಿದೆ. ಡಿಸೆಂಬರ್ 20ರಿಂದ 3 ದಿನ ಕಾಲ ಈ ಒಂದು ಸಮ್ಮೇಳನ ನಡೆಯುತ್ತೆ. ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಬೇಕಾದಂತಹ ಹೊತ್ತಿನಲ್ಲಿ ಇದೀಗ ಅಲ್ಲಿರುವಂತಹ ಊಟದ ವಿಚಾರಕ್ಕೆ ಒಂದಷ್ಟು ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ಸಮ್ಮೇಳನದಲ್ಲಿ ಮಾಂಸಾಹಾರ ಭೋಜನಕ್ಕೆ ಅವಕಾಶ ಕೊಡಬೇಕು ಅಂತ ಪ್ರಗತಿಪರ ಸಂಘಟನೆಗಳು ಆಗ್ರಹಿಸಿವೆ. ಪ್ರತಿಭಟನೆಗೆ ಕೂಡ ಮುಂದಾಗಿವೆ, ಪ್ರತಿಭಟನೆಯನ್ನ ಕೂಡ ನಡೆಸಿವೆ. ಇದೇ ಡಿಸೆಂಬರ್ 20ರಿಂದ ನಗರದಲ್ಲಿ 3 ದಿನಗಳ ಕಾಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ನೀಡಬೇಕು ಅಂತ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ರು. mandya ಡಿಸಿ ಕಚೇರಿ ಎದುರು ಮೊಟ್ಟೆಯನ್ನ ತಿಂದು ನಮಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕೆ ಅವಕಾಶ ಕೊಡಲೇಬೇಕು ಅಂತ ಆಗ್ರಹಿಸಿದ್ರು. ಡಿಸಿ ಕಚೇರಿ ಎದುರು ಮೊಟ್ಟೆಯನ್ನ ತಿನ್ನೋ ಮೂಲಕ ಪ್ರತಿಭಟನೆಯನ್ನ ನಡೆಸಿದ್ರು. ಬಾಡೂಟಕ್ಕಾಗಿ ಪ್ರತಿಭಟನಾ ನಿರತರು ಆಗ್ರಹಿಸಿದ್ರು. ಬೇಳೆಯ ಜೊತೆ ಮೂಳೆ ಕೂಡ ಇರಲಿ, ಹಪ್ಪಳದ ಜೊತೆ ಕಬಾಬ್ ಕೂಡ ಇರಲಿ, ಹಾಗೇನೆ ಕೋಸಂಬರಿ ಜೊತೆ ಎಗ್ ಬುರ್ಜಿ ಇರಲಿ, ಮುದ್ದೆ ಬದನೆಕಾಯಿ ಗೊಜ್ಜಿನ ಜೊತೆ ಬೋಟಿ ಗೊಜ್ಜು ಕೂಡ ಇರಲಿ ಅಂತ ಘೋಷಣೆಯನ್ನ ಕೂಗಿ ಮಾಂಸಾಹಾರಕ್ಕೆ ಆಗ್ರಹಿಸಿದ್ರು.
ನೀವು mandyaದಲ್ಲಿ ಏನು ಬೀಗರೂಟ ಮಾಡ್ತಾರಲ್ಲ, ಬೀಗರೂಟದ ಶೈಲಿಯಲ್ಲಿ ನಾನ್ ವೆಜ್ ಊಟ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ ಸ್ವಾಮಿ. ನೀವು ಕೌಂಟರ್ ಮಾಡಿರ್ತೀರಿ, ಸ್ವಸಹಾಯ ಪದ್ಧತಿನಲ್ಲಿ ಬಡಿಸ್ತೀರಿ. ಆ ಸಂದರ್ಭದಲ್ಲಿ ನೀವು ಹಪ್ಪಳದ ಜೊತೆಗೆ ಕಬಾಬು ಇಟ್ಬಿಡಿ, ಸಮಸ್ಯೆ ಮುಗೀತು. ಕೋಸಂಬರಿ ಜೊತೆಗೆ ಎಗ್ ಬುರ್ಜಿನ ಇಟ್ಬಿಡಿ, ಸಮಸ್ಯೆ ಮುಗೀತು.
ನೀವು ಯಾವ್ದೋ ಬದನೆಕಾಯಿ ಗೊಜ್ಜು ಮಾಡಿರ್ತೀರಿ, ಬದನೆಕಾಯಿ ಗೊಜ್ಜು ಜೊತೆಗೆ ಬೋಟಿ ಗೊಜ್ಜು ಇಟ್ಬಿಡಿ, ಸಮಸ್ಯೆ ಮುಗೀತು. ಬೋಟಿ ಗೊಜ್ಜು ಬೇಕಾದ ಬೋಟಿ ಗೊಜ್ಜು ಹಾಕ್ಸ್ಕೊಳ್ಳಿ, ಎಗ್ ಬುರ್ಜಿ ಬೇಕಾದ ಒಂದು ಎಗ್ ಬುರ್ಜಿ ಹಾಕ್ಸ್ಕೊಳ್ಳಿ, ಕೋಳಿ ಮಾಂಸ ಬೇಕು, ಕಬಾಬ್ ಬೇಕಾದ ಒಂದು ಕಬಾಬ್ ಹಾಕ್ಸ್ಕೊಳ್ಳಿ. ನಾನು ಕಬಾಬ್ ತಿನ್ನಲ್ಲ, ಬೋಟಿ ಗೊಜ್ಜು ತಿನ್ನಲ್ಲ, ಎಗ್ ಬುರ್ಜಿ ತಿನ್ನಲ್ಲ ಅನ್ನೋರು ಕೋಸಂಬರಿ ಹಾಕ್ಸ್ಕೊಳ್ಳಿ, ಹಪ್ಪಳ ಹಾಕ್ಸ್ಕೊಳ್ಳಿ, ಬದನೆಕಾಯಿ ಗೊಜ್ಜು ಹಾಕ್ಸ್ಕೊಳ್ಳಿ, ನಮ್ದೇನು ವಿರೋಧ ಇಲ್ಲ.
87ನೇ ಅಖಿಲ ಭಾರತ kannada sahitya sammelana mandyaದಲ್ಲಿ ನಡೀತಾ ಇರೋದು ಹೆಮ್ಮೆಯ ವಿಚಾರ. ಆದರೆ ಸಾಹಿತ್ಯ ಸಮ್ಮೇಳನದ ವಾಣಿಜ್ಯ ಮಳಿಗೆಗಳಲ್ಲಿ ಮಾಂಸಾಹಾರಕ್ಕೆ ನಿಷೇಧ ವಿಧಿಸಿ ಸಮ್ಮೇಳನಕ್ಕೆ ಆಗಮಿಸುವಂಥ ಲಕ್ಷಾಂತರ ಜನತೆಗೆ ಸಸ್ಯಾಹಾರ ನೀಡಲು ಮುಂದಾಗಿರುವುದು ಜನರ ಆಹಾರದ ಹಕ್ಕನ್ನು ಉಲ್ಲಂಘಿಸಿದ್ದಂತೆ ಅಂತವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಂಸಾಹಾರ ನಿರ್ಬಂಧಿಸುವುದು ಸರಿಯಲ್ಲ. ಅದರಲ್ಲೂ mandya ಜಿಲ್ಲೆಯ ಹಬ್ಬ, ಸಂಭ್ರಮ, ಸಮ್ಮೇಳನಗಳು ಮಾಂಸಾಹಾರಿ ಊಟೋಪಚಾರಕ್ಕೆ ಹೆಸರುವಾಸಿ. ಅಲ್ಲದೆ ಸಮ್ಮೇಳನದಲ್ಲಿ ಭಾಗವಹಿಸುವ ಬಹುಸಂಖ್ಯಾತರು ಮಾಂಸಾಹಾರಿಗಳೇ ಆಗಿರೋ ಕಾರಣ ಈ ರೀತಿ ನಿಷೇಧವನ್ನ ಹೇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಿಮ್ಮ ನಿರ್ಧಾರವನ್ನ ಬದಲಾಯಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇದೇ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆ ಕೂಡ ಮಾಡಿದ್ದಾರೆ ಪ್ರಗತಿಪರರು.
ಮಾಂಸಾಹಾರಿಗಳನ್ನು ಅವಮಾನಿಸುತ್ತಿರುವ ಜೋಶಿಗೆ ಹೇಳಿ ಧಿಕ್ಕಾರ. ಮಾಂಸಾಹಾರಿಗಳಿಗೆ ನಿಷೇಧ ಹೇರಲು ಹೊರಟಿರುವ ಜೋಶಿಗೆ ಹೇಳಿ ಧಿಕ್ಕಾರ. kannada sahitya sammelana ಅದು ಪೇಜಾವರ ಮಠವಲ್ಲ. kannada sahitya sammelanaವೆಂದರೆ ಅದು ಉಡುಪಿ ಹೋಟೆಲ್ ಅಲ್ಲ. kannada sahitya sammelanaವೆಂದರೆ ಪೇಜಾವರ ಮಠವಲ್ಲ.
ಕೋಳಿ ಸಂಗ್ರಹ ಮಾಡ್ತೀವಿ, ಬೀದಿ ಬೀದಿನಲ್ಲಿ ಕುರಿ ಸಂಗ್ರಹ ಮಾಡ್ತೀವಿ, ಬೀದಿ ಬೀದಿನಲ್ಲಿ ಮೊಟ್ಟೆ ಸಂಗ್ರಹ ಮಾಡ್ತೀವಿ. ಬರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ನಾವು ಮಾಂಸದ ಊಟ ಕೊಡಬೇಕಾಗಿದೆ, ಕೋಳಿ ಊಟ ಕೊಡಬೇಕಾಗಿದೆ. mandya ಜಿಲ್ಲೆಯ ಜನ ಮನೆಗೊಂದು ಕೋಳಿ ಕೊಡಬೇಕು, ಊರಿಗೊಂದು ಕುರಿ ಕೊಡಬೇಕು ಅಂತೇಳಿ ಕರೆ ಕೊಡ್ತೀವಿ. ಇಡೀ ಸಮ್ಮೇಳನದ ಸಭಾಂಗಣವನ್ನ ಕೋಳಿ, ಮೊಟ್ಟೆ, ಕುರಿಯಿಂದ ತುಂಬಿಡ್ತೀವಿ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನ ನಾನು ಈ ಮೂಲಕ ಜಿಲ್ಲಾಡಳಿತ ಕೊಡಕ್ ಬಯಸ್ತೀನಿ. ಮಂಡ್ಯದಲ್ಲಿ ಬಂದು ಯಾರಾದ್ರೂ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಬೆಂಗಳೂರಿಂದ ಯಾರಾದ್ರೂ ಇವತ್ತು ಮಂಡ್ಯಕ್ಕೆ ಊಟಕ್ಕೆ ಬರ್ತಾರೆ ಅಂತ ಹೇಳಿದ್ರೆ, ಯಾರು ಉಡುಪಿ ಹೋಟ್ಲಲ್ಲಿ ಪಾಯಸ ಚೆನ್ನಾಗಿದ್ಯಾ, ಒಬ್ಬಟ್ಟು ಚೆನ್ನಾಗಿದ್ಯಾ ಅಂತ ಹುಡ್ಕೊಂಡು ಬರೋದಿಲ್ಲ. ಬಿರಿಯಾನಿ ಚೆನ್ನಾಗಿದ್ಯಾ, ನಾಟಿ ಕೋಳಿ ಸಾರು ಚೆನ್ನಾಗಿದ್ಯಾ, ಮುದ್ದೆ ಚೆನ್ನಾಗಿದ್ಯಾ, ಕಾಲ್ ಸೂಪ್ ಚೆನ್ನಾಗಿದ್ಯಾ ಅಂತ ಹೇಳಿ ಹುಡಿಕೊಂಡು ಬರೋದೇ ಹೊರತು ಮಂಡ್ಯಕ್ಕೆ ಯಾರು ಕೂಡ ಹುಡ್ಚಾರು ಹುಡಿಕೊಂಡು, ಪಾಯಸ ಹುಡಿಕೊಂಡು, ಹಪ್ಪಳ ಸಂಡಿಗೆ ಹುಡಿಕೊಂಡು ಬರೋದಿಲ್ಲ. ಪಾಯಸ ಹುಳ್ಚಾರು ಕನಿಷ್ಠ ಅಂತಕ್ಕಂಥದ್ದು ನಮ್ ತಿಳುವಳಿಕೆ ಅಲ್ಲ. ಹೆಂಗೆ ನಿಮ್ಮ ಆಹಾರ ಪದ್ಧತಿ ಹಪ್ಪಳ ಸಂಡಿಗೆ ಇದೆಯೋ, ಜನತೆ ಆಹಾರ ಪದ್ಧತಿ ಮಾಂಸ, ಮೊಟ್ಟೆ, ಕೋಳಿ, ಮುದ್ದೆ, ಇವು ಎರಡು ಆಹಾರ ಪದ್ಧತಿಯನ್ನು ಗೌರವಿಸ್ರಿ. ಯಾರೋ ಕೆಲವು ಹಿರಿಯ ಸಾಹಿತಿಗಳು ಸ್ವತಃ ಅವರು ನಾನ್ ವೆಜಿಟೇರಿಯನ್ ಸಾಹಿತಿಗಳಾಗಿದ್ರು ಕೂಡ ಸಮ್ಮೇಳನದಲ್ಲಿ ನಾನ್ ವೆಜಿಟೇರಿಯನ್ ಕೊಡ್ಲಿಕ್ಕೆ ಸಾಧ್ಯವಾ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ.
ಆಹಾರ ಅಸ್ಪೃಶ್ಯತೆಯನ್ನು ಆಚರಿಸಲಿಕ್ಕೆ ಹೊರಟಿರುವಂತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ನಡೆಯನ್ನ ನಮ್ಮ ಮಂಡ್ಯದ ಎಲ್ಲ ಪ್ರಗತಿಪರರು ಖಂಡಿಸ್ತಾ ಇದ್ದೇವೆ. ಮಂಡ್ಯದ ಎಲ್ಲ ಜನ ಸಹೋದರರು ಈ ನಡೆಯನ್ನ ಖಂಡಿಸ್ತಾ ಇದ್ದೇವೆ. ಆಹಾರ ಮಳಿಗೆಯಲ್ಲಿ ಯಾವುದನ್ನು ಇಡಬೇಕು, ಯಾವುದನ್ನು ಇಡಬಾರದು ಅನ್ನುವ ಪಟ್ಟಿಯಲ್ಲಿ ಮದ್ಯ ಮತ್ತು ತಂಬಾಕು ಮತ್ತು ಮಾಂಸ ನಿಷೇಧ ಅಂತ ಹಾಕಿದ್ದಾರೆ. ಹಂಗಂದ್ರೆ ಏನು ಅರ್ಥ? ಮದ್ಯ ಮತ್ತು ತಂಬಾಕಿನನ್ಗೆ ಅದು ನಿಷಿದ್ಧ ಪದಾರ್ಥ ಅಂತ ಹೇಳಿದ್ರೆ ಈ ದೇಶದ ಬಹುಸಂಖ್ಯಾತ ಮಾಂಸಾಹಾರಿಗಳನ್ನ ಅವರು ಅವಹೇಳನ ಮಾಡ್ತಿದ್ದಾರೆ ಅಂತ. ಈ ದೇಶವನ್ನು ಅವರು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಅಂತೇಳಿ ಎರಡಾಗಿ ವಿಭಾಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸಸ್ಯಾಹಾರ ಶ್ರೇಷ್ಠ ಅಂತ ಹೇಳೋ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ. ಆ ನಡೆಯನ್ನ ನಾವೆಲ್ಲರೂ ಖಂಡಿಸ್ತೇವೆ. ಮತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಮತ್ತು ಈ ದೇಶದ ಉಚ್ಚ ನ್ಯಾಯಾಲಯಗಳು ಕೂಡ ಇಂತಹ ಪ್ರಕರಣ ಅವರ ಮುಂದೆ ಬಂದಾಗ ಮಾಂಸಾಹಾರ ಮತ್ತು ಸಸ್ಯಾಹಾರ ಸಾಂವಿಧಾನಿಕ ಹಕ್ಕು, ಜೀವಿಸುವ ಹಕ್ಕು, ಅದನ್ನು ನಿಷೇಧಿಸುವ ಅಥವಾ ಅದನ್ನು ಕೀಳಾಗಿ ನೋಡುವಂಥ ಯಾವುದೇ ಕೆಲಸವನ್ನು ಮಾಡೋಂಗಿಲ್ಲ ಅಂತ ಹೇಳಿ ಇದುವರೆಗೆ ಆದೇಶಗಳನ್ನು ಇಟ್ಟಿದ್ದಾವೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತು ಒಗ್ಗೂಡಿದ್ದೇವೆ. ಇದು ಕೇವಲ ಬಾಡೂಟದ ಒಂದು ಸಣ್ಣ ವಿಷಯ ಅಲ್ಲ. ಈ ದೇಶದಲ್ಲಿ ಬಹು ದೂರದವರೆಗೆ ಪರಿಣಾಮ ಬೀರುವಂತಹ ಬಹುದೊಡ್ಡ ಸಂಗತಿ ಇದು. ಮಂಡ್ಯ ಅದಕ್ಕೆ ಇವತ್ತು ಬುನಾದಿಯನ್ನು ಹಾಕ್ತಾ ಇದೆ. ಮಾಂಸಾಹಾರ ಮತ್ತು ಸಸ್ಯಾಹಾರ ಅಂತೇಳಿ ಭೇದ ಮಾಡುವಂತಹ ಆಹಾರ ಅಸ್ಪೃಶ್ಯತೆಯನ್ನ ನಾವೆಲ್ಲರೂ ಖಂಡಿಸ್ತೇವೆ ಸ್ನೇಹಿತರೆ. ನಾವೇ ವಾಲಂಟ್ರಿಯಾಗಿ ಅಲ್ಲಿ ಮಾಂಸಾಹಾರವನ್ನ ಎಲ್ಲರಿಂದನೂ ದಾನವಾಗಿ ಪಡೆದು ಉದಾರವಾಗಿ ಎಲ್ರಿಗೂ ಹಂಚುವಂತ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.
ಮಾಂಸಾಹಾರ, ಮದ್ಯ ಮತ್ತು ತಂಬಾಕು ಸಮೀಕರಿಸಿದಾರೋ ಈ ಕೂಡಲೇ ಮಾಂಸಾಹಾರ ಅನ್ನೋ ಪದನ ಅವರು ಡಿಲೀಟ್ ಮಾಡಬೇಕು. ಆ ನಂತರ ಬೇರೆ ಎಲ್ಲ ಮಾತುಗಳನ್ನೂ ಆಡೋಣ. ಯಾರು ಇಲ್ಲಿ ಸಿಬ್ಬಂದಿ ಇದ್ದೀರಿ, ಬೇಗ DC ಅವ್ರನ್ನ ಕರೆಸಿ.
ವಿವಿಧ ಆಚಾರ ವಿಚಾರ, ಆಹಾರ ಪದ್ಧತಿ ಮತ್ತೆ ಎಲ್ಲ ರೀತಿಯ ಬಹುತ್ವವನ್ನು ಹೊಂದಿರತಕ್ಕಂಥ ವೈವಿಧ್ಯತೆಯಿಂದ ಕೂಡಿರುವ ಭಾರತ. ಇದರಲ್ಲಿ ಮದ್ಯಪಾನವನ್ನು ನಿಷೇಧ ಮಾಡ್ತೀವಿ, ಯಾಕಂದ್ರೆ ಸಮ್ಮೇಳನ ಅದು. ಮತ್ತೆ ತಂಬಾಕನ್ನ ನಿಷೇಧ ಮಾಡ್ತೀವಿ, ಆದ್ರೆ ಮಾಂಸಾಹಾರವನ್ನ ನಿಷೇಧ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿರೋದು? ಇವ್ರು ಯಾರು ಅದನ್ನ ನಿಷೇಧ ಮಾಡ್ಲಿಕ್ಕೆ? ಆಹಾರ ನಮ್ಮ ಹಕ್ಕು, ನಾವು ಯಾವುದು ತಿನ್ಬೇಕು ತಿನ್ನಬಾರ್ದು ಅಂತೇಳಿ ತೀರ್ಮಾನ ಮಾಡುವ ಹಕ್ಕು ಜೋಶಿ ಅವರಿಗೆ ಇಲ್ಲ. ಮೊದಲು ಅವ್ರು ತಿಳ್ಕೋಬೇಕು. ಪ್ರಾರಂಭದಿಂದ ಇಲ್ಲಿವರೆಗೆ ಡೇ 1 ಇಂದ ಸಮ್ಮೇಳನದ ಪ್ರತಿ ಒಂದರಲ್ಲೂ ಒಂದ್ ರೀತಿ ಕಾಂಟ್ರವರ್ಸಿಯನ್ನ ಕ್ರಿಯೇಟ್ ಮಾಡಿ ಜನರ ನಡುವೆ ಭೇದವನ್ನ, ತಾರತಮ್ಯವನ್ನ ಹುಟ್ಟಾಕ್ತಾ ಇದ್ದಾರೆ. ಇದನ್ನ ನಾವು ಮೊದಲಿಗೆ ಖಂಡನೆ ಮಾಡ್ತೇವೆ. ಎಲ್ಲ ಪ್ರಗತಿಪರ ಸಂಘಟನೆಗಳು ನಿನ್ನೆ ಕೂಡ ನಾವು ಸಭೆ ಮಾಡಿದ್ದೇವೆ. ಈಗಾಗಲೇ ಹಲವು ಮನವಿಗಳನ್ನ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೂ ಆಹಾರವನ್ನ ಕಸ್ಕೊಳ್ಳುವ, ಆಹಾರ ಅವರ ಇಚ್ಛೆಯನ್ನ ಕಸಿದುಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ. ಜಿಲ್ಲಾಡಳಿತ ಕೂಡಲೇ ಈಗ ಸಭೆ ಮಾಡಬೇಕು. ಸ್ವಾಗತ ಸಮಿತಿಯೇ ಮಾಂಸಾಹಾರವನ್ನ ವ್ಯವಸ್ಥೆ ಮಾಡಲಿಕ್ಕೆ ತೀರ್ಮಾನ ತಗೋಬೇಕು. ಜನರ ತೆರಿಗೆ ಹಣದಲ್ಲಿ ಸಮ್ಮೇಳನ ನಡೀತಾ ಇದೆ. ಜನರಿಗೆ ಏನ್ ತಿನ್ಬೇಕು ತಿನ್ಬಾರ್ದು ಅಂತ ಹೇಳುವ ಹಕ್ಕು ಜೋಶಿ ಅವರಿಗೆ ಇಲ್ಲ. ಅವ್ರ ಸಾಹಿತ್ಯವನ್ನ ಸಮೃದ್ಧವಾಗಿ ಕಟ್ಟಲಿಕ್ಕೆ ಮಾಂಸ ತಿಂದವರು ಬರ್ದಿದ್ದಾರೆ ಸಾಹಿತ್ಯವನ್ನ. ಮಾಂಸ ತಿಂದು ಅತಿ ಉತ್ಕೃಷ್ಟವಾಗಿ ಲೇಖನಗಳನ್ನ ಬರೆದಿದ್ದಾರೆ. ಅದೆಲ್ಲವೂ ಪ್ರಶಸ್ತಿಗೆ ಒಳಗಾಗಿದೆ. ಅವಾಗ ಅದು ಮಾಂಸಾಹಾರಿಗಳು, ಇದು ಸಸ್ಯಾಹಾರಿಗಳಂತ ವಿಂಗಡಣೆ ಮಾಡಿ ಏನು ಪ್ರಶಸ್ತಿ ಕೊಟ್ಟಿಲ್ಲ. ಹಾಗಾಗಿ ಯಾವುದೇ ಸಾಹಿತಿಗಳು ಇದ್ರ ಬಗ್ಗೆ ಮಾತನಾಡುವಾಗ ಮಂಡ್ಯ ಜಿಲ್ಲೆಯಲ್ಲೇನು ಬಾಡೂಟಕ್ಕೆ ಇಷ್ಟೊಂದು ಕೂಗಾಗ್ತಿದ್ದಾರೆ ಅನ್ನುವ ಒಂದು ತಾತ್ಸಾರದ ನುಡಿಗಳೇನಿದೆ ಅದನ್ನ ನಾವು ಖಂಡನೆ ಮಾಡ್ತೀವಿ. ಬಾಡೂಟ ನಮ್ಮ ಹಕ್ಕದು. ಆಹಾರ ಪದ್ಧತಿಯನ್ನ ಕಿತ್ಕೊಳ್ಳುವ, ಕಸಿದುಕೊಳ್ಳುವ, ಅದನ್ನು ಇಲ್ಲವಾಗಿ ಮಾಡುವಂತ, ಕನಿಷ್ಠವಾಗಿ ನೋಡುವ ಈ ವ್ಯವಸ್ಥೆ ಏನಿದೆ ಅದು ಒಟ್ಟಾರೆ ಐಕ್ಯತೆಯನ್ನ ನಾಶ ಮಾಡ್ತಕ್ಕಂಥ, ವೈವಿಧ್ಯತೆಯನ್ನ ನಾಶ ಮಾಡ್ತಕ್ಕಂಥ ಹೇಳಿಕೆ ಆಗಿದೆ. ಹಾಗಾಗಿ ಮಹೇಶ್ ಜೋಶಿ ಅವರಿಗೆ ಮತ್ತೆ ಇಲ್ಲಿಂದ ಏನು ಸ್ವಾಗತ ಸಮಿತಿಯ ಉಸ್ತುವಾರಿ ವಹಿಸಿರುವ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಆಹಾರದ ಉಸ್ತುವಾರಿ ವಹಿಸಿರ್ತಕ್ಕಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡರಿಗೆ ನಾವು ಈ ಮೂಲಕ ಎಚ್ಚರಿಸೋದೇನಂದ್ರೆ, ಮಾಂಸಾಹಾರವನ್ನ ಸ್ವಾಗತ ಸಮಿತಿ ಏನ್ ಫುಡ್ ಕಮಿಟಿ ಇದೆ ಅದು ಅರೇಂಜ್ ಮಾಡಬೇಕು ಸಸ್ಯಾಹಾರದ ಜೊತೆಗೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.